Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೈಯಲ್ಲಿ ಹಣ ಉಳಿತಾ ಇಲ್ವಾ? ವೀಕ್ಷಕರೇ, ಒಂದು ಯೋಚನೆ ಮಾಡಿ ನೋಡೋಣ. ಇದಕ್ಕೆ ನಿಮ್ಮ ಮನೆಯ ಅಡುಗೆ ಮನೆ ಏನಾದರೂ ಕಾರಣ ಆಗ್ತಾ ಇದೆಯಾ? ಒಂದು ವಾಸ್ತು ದೋಷ, ಇನ್ನೊಂದು ಈ ವಾಸ್ತು ದೋಷಕ್ಕೆ ನಾನು ಕೊನೆಯಲ್ಲಿ ಪರಿಹಾರ ಹೇಳ್ತೀನಿ. ಇನ್ನೂ ಒಂದು ಆ್ಯಂಗಲಲ್ಲಿ ಥಿಂಕ್ ಮಾಡಿದಾಗ ಅಡುಗೆ ಮನೆಯಲ್ಲಿ ಈ ಮೂರು ವಸ್ತುಗಳು ನಿಮಗೆ ನೇರವಾಗಿ ಹಣಕಾಸಿಗೆ ಪರಿಣಾಮ ಬೀರುತ್ತೆ. ಖಡಾಖಂಡಿತವಾಗಿ ಬೇಕಾದ್ರೆ ನಾನು ಬರೆದು ಕೊಡ್ತೀನಿ. ಆ ಮೂರು ವಸ್ತುಗಳನ್ನು ನೀವು ಇಗ್ನೋರ್ ಮಾಡ್ತಾ ಇದ್ದೀರಿ, ಅದಕ್ಕೋಸ್ಕರ ನಿಮಗೆ ಹಣಕಾಸಿನ ಸಮಸ್ಯೆ ಆಗ್ತಾ ಇದೆ. ಈ ಸಂಚಿಕೆಯನ್ನು ನೋಡಿ ಮುಗಿಸೋ ಅಷ್ಟರಲ್ಲಿ ಹೌದು ಗುರುಗಳೇ ಅಂತ ನೀವು ಹೇಳಲೇಬೇಕು. ನಾವು ಇಗ್ನೋರ್ ಮಾಡಿದ್ದೀವಿ, ಇದರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದೀವಿ ಗುರುಗಳೇ, ಈ ತಪ್ಪನ್ನು ನಾವು ತಿದ್ದಿಕೊಳ್ತೀವಿ, ಇನ್ನು ಮುಂದೆ ನಮಗೆ ಹಣಕಾಸಿನ ಸಮಸ್ಯೆ ಬರೋದಿಲ್ಲ ಅಂತ ನೀವು ಹೇಳಲೇಬೇಕು. ಅಂತಹ ರಹಸ್ಯ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೀನಿ ವೀಕ್ಷಕರೇ. ನನ್ನ ಹೆಸರು sudhendra deshpande guruji ಅಂತ. ಈ ಕಾರ್ಯಕ್ರಮವನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ನಿಮಗೆ ಬೆಲ್ ಐಕಾನ್ ಸಿಗುತ್ತೆ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕೂಡ ಮರಿದೆ ಕ್ಲಿಕ್ ಮಾಡಿ. ಈ ವಿಡಿಯೋ ಕೆಳಗಡೆ ಮರಿದೆ ಮರಿದೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ, ಭಗವಂತನ ನಾಮಸ್ಮರಣೆಯಾಗುತ್ತೆ. ಅದರ ಜೊತೆಗೆ ವೀಕ್ಷಕರೇ, ಯೂಟ್ಯೂಬ್ ಸಂಸ್ಥೆಯವರು ಮೊಟ್ಟ ಮೊದಲನೇ ಬಾರಿಗೆ ಫಾರ್ the first time ವೀಕ್ಷಕರ ಮಹಾ ಅನುಕೂಲಕ್ಕಾಗಿ ಒಂದು ವಿಡಿಯೋ ಕೆಳಗಡೆ ನೋಡಿ ಜಾಯಿನ್ ಎನ್ನುವ ಬಟನ್ ಕಾಣಿಸ್ತಾ? ಅದೇ ಆ ಜಾಯಿನ್ ಎನ್ನುವ ಬಟನ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋಗಳಿರುತ್ತೆ. ಆಧ್ಯಾತ್ಮ, ಜ್ಯೋತಿಷ್ಯ, ಸರಳ ವಿರಳ ಮಹಾವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟನ್ನು ಮೆಂಬರ್ಗಳಿಗೆ ಮಾಡಿಟ್ಟಿರ್ತೀವಿ. ನೀವು ಅವುಗಳನ್ನು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ಪನ್ನು ಉಡುಗೊರೆಯಾಗಿ ಕೊಡಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಯಾವ ಆ ಮೂರು ವಸ್ತುಗಳು ಅಡುಗೆ ಮನೆಯಲ್ಲಿ ಹಣಕಾಸಿಗೆ ಕಿರಿಕಿರಿ ತೊಂದರೆಗಳನ್ನು ಕೊಡಬಹುದು ಅನ್ನೋದನ್ನು ಹೇಳ್ತೀನಿ. ಮೊದಲನೆಯ ವಸ್ತು ವೀಕ್ಷಕರೇ, ಉಪ್ಪು. ಹೌದು, ಈಗ ಸ್ಕ್ರೀನ್ ಮೇಲೆ ಕೂಡ ಕಾಣಿಸ್ತಾ ಇದೆ ಉಪ್ಪು. ಆ ಉಪ್ಪು ಏನಿದೆಯಲ್ಲ, ನೀವು ಮನೆಯಲ್ಲಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡ್ತಾ ಇದ್ದರೆ ನಿಮಗೆ ಕಷ್ಟ ತಪ್ಪಿದ್ದಲ್ಲ. ಯಾಕೆ ಅಂತಂದರೆ ಪ್ಲಾಸ್ಟಿಕ್ ರಾಹು. ಹಾಗಾಗಿ ಆ ರಾಹು ಮತ್ತು ಉಪ್ಪಿನ ಸಂಯೋಗ ಏನಿರುತ್ತೆ, ಮನೆಯವರ ಸದಸ್ಯರ ಆರೋಗ್ಯದ ಮೇಲೆ ಪದೇ ಪದೇ ಆಸ್ಪತ್ರೆ ಖರ್ಚು, ಪದೇ ಪದೇ loss in business, career growth ಇಲ್ಲ, ತುಂಬ ಕಷ್ಟ ಬರುತ್ತೆ. ಕೈಯಲ್ಲಿ ಹಣ ಹಿಂಗೆ ಬರ್ತಿದ್ದಂಗೆ ಹಿಂಗೆ ಎಗರಿ ಹೋಗುತ್ತೆ, ನಿಮ್ಮ ಕೈಗೆ ಸಿಗೋದಿಲ್ಲ, ದಕ್ಕೋದಿಲ್ಲ, ಎಲ್ಲ ಸಮಸ್ಯೆಗಳು ಕಾಡುತ್ತೆ. ಹಾಗಾಗಿ ಮೊದಲು ತಪ್ಪು ಮಾಡೋದನ್ನು ನಿಲ್ಲಿಸಿ. ಯಾವುದು? ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡಬಾರದು.
ಹಾಗಾದರೆ ಗುರುಗಳೇ, ಉಪ್ಪನ್ನು ಯಾವ ಡಬ್ಬದಲ್ಲಿ ಇಡಬೇಕು? ನೀವು ಗಾಜಿನ ಭರಣಿಯಲ್ಲಿಡಬೇಕು. ಗಾಜಿನ ಭರಣಿಯಲ್ಲಿ ಇಟ್ಟಾಗ ಅದರ ಒಳಗಡೆ ಒಂದು ಲವಂಗವನ್ನು ಬಚ್ಚಿಡಬೇಕು. ಯಾಕೆ ಅಂದರೆ ಗಾಜು ನೋಡಿ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಅದು ನೆಗೆಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡುತ್ತೆ. ಅದೇ ಉಪ್ಪನ್ನು ಸೇವಿಸಿದರೆ ಮತ್ತೆ ನಮಗೆ ತೊಂದರೆ ಆಗುತ್ತೆ. ಅದನ್ನು ನಾವು ಕಟ್ ಮಾಡೋದಕ್ಕೆ ಏನು ಹೇಳ್ತೀವಿ, ಗಾಜಿನ ಭರಣಿಯಲ್ಲಿ ಉಪ್ಪಿಟ್ಟು ಬಳಸಿ, ಆದರೆ ಆ ಉಪ್ಪಿನ ಒಳಗಡೆ ಒಂದು ಲವಂಗವನ್ನು ಕೂಡ ಬಚ್ಚಿಟ್ಟು ಬಳಸಿ ಅಂತ ಹೇಳ್ತೀವಿ. ಆಗ ಏನಾಗುತ್ತೆ, ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ ವೀಕ್ಷಕರೇ. ಅದೇ ರೀತಿ ಉಪ್ಪನ್ನು ಯಾರಿಗೂ ಸಾಲದ ರೂಪದಲ್ಲಿ ಕೊಡಬಾರ್ದು. ಅಂದರೆ ಅಕ್ಕಪಕ್ಕದ ಮನೆಯವರು ಬಂದಾಗ ಸ್ವಲ್ಪ ಉಪ್ಪು ಕೊಡಿ ಅಂದರೆ ಕೊಡಬೇಡಿ, ಲಕ್ಷ್ಮಿ ಪರ್ಮನೆಂಟ್ಲಿ ಹೋಗ್ತಾಳೆ. ಅದೇ ರೀತಿ ಉಪ್ಪನ್ನು ಬೇರೆಯವರಿಂದ ಸಾಲವಾಗಿ ಕೂಡ ಪಡಿಬಾರ್ದು. ಪಕ್ಕದ ಮನೆಗೆ ಹೋಗ್ಬಿಟ್ಟು ಅಕ್ಕಪಕ್ಕದ ಮನೆಗೆ ಸ್ವಲ್ಪ ಉಪ್ಪು ಕೊಡಿ, ಉಪ್ಪು ಖಾಲಿಯಾಗಿದೆ ಅಂತ ಕೆಲಸ ಮಾಡಬಾರ್ದು. ಇದರ ಬಗ್ಗೆ ಜಾಗ್ರತೆ. ಉಪ್ಪನ್ನು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ಅದು ಅಲ್ಲದೇನೆ ಸುಮಾರು ಜನ ಮಾಡುವಂಥ ತಪ್ಪೇನು ಅಂದರೆ, ಉಪ್ಪು ಖಾಲಿಯಾದ ಮೇಲೆ ಆ ಡಬ್ಬಿಗೆ ಉಪ್ಪನ್ನು ತಂದು ತುಂಬಿಸ್ತಾರೆ. ಆ ತಪ್ಪು ಮಾಡಬೇಡಿ. ಉಪ್ಪು ಇನ್ನೂ ಸ್ವಲ್ಪ ಇದೆ ಅನ್ನೋಷ್ಟರಲ್ಲೇ ತುಂಬಿಸ್ಬಿಡಿ. ಇನ್ನು ಎರಡನೇ ವಸ್ತು ಯಾವುದು ಅಂದರೆ ಅಕ್ಕಿ. ಅಕ್ಕಿ ಕೂಡ ನೋಡಿ ಚಂದ್ರನಿಗೆ ನೇರವಾಗಿ ಸಂಪರ್ಕ ಒಂದು ಹೊಂದಿರುವಂಥದ್ದು. ಲಕ್ಷ್ಮಿಗೆ ಅಕ್ಕಿಯನ್ನು ಲಕ್ಷ್ಮಿ ಅಂತ ಹೇಳ್ತೀವಿ. ಹಾಗಾಗಿ ಯಾರ ಮನೆಯಲ್ಲಿ ಒಂದು ಹ್ಯಾಬಿಟ್ ಇರುತ್ತೆ, ಅಕ್ಕಿ ಖಾಲಿಯಾಗಲಿ ನೋಡೋಣ ಮತ್ತೆ ತರೋಣ, ಅಲ್ಲ, ಅಕ್ಕಿ ಖಾಲಿಯಾಗೋದಕ್ಕಿಂತ ಮುಂಚೆ ಡಬ್ಬದಲ್ಲಿ ತಂದು ಹಾಕಿರಬೇಕು. ಅಕ್ಕಿ ಚಂದ್ರ ಮನಸ್ಕಾರಕ. ಯಾರ ಮನೆಯಲ್ಲಿ ಅಕ್ಕಿ ಪೂರ್ತಿ ಖಾಲಿ ಆದಮೇಲೆ ಡಬ್ಬಕ್ಕೆ ತಂದು ತುಂಬಿಸ್ತಾರೋ ಅವರ ಮನೆಯಲ್ಲಿ ಮಾನಸಿಕವಾಗಿ ಕಿರಿಕಿರಿ ಮುಗಿಯೋದಿಲ್ಲ, ಜಗಳ, ಕಿರಿಕಿರಿ, ಅಶಾಂತಿ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಒಂದು ರೀತಿಯ ತುಂಬ ಡಿಸ್ಟರ್ಬೆನ್ಸ್ ವಾತಾವರಣ ಇರುತ್ತೆ. ಯಾಕೆಂದರೆ ಅದು ಅಕ್ಕಿ ಖಾಲಿ ಆದಾಗ ನೇರವಾಗಿ ಮನೆಯ ಸದಸ್ಯರ ಮನಸ್ಸಿನ ಮೇಲೆ ಇಂಬ್ಯಾಲೆನ್ಸ್ ಮಾಡುತ್ತೆ. ಅದನ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ. ಸರಿಯಾಗಿ ಒಂದು ಅದನ್ನು ತಂದು ಇನ್ನೇನು ಮುಗೀತು ಮುಗೀತು ಅನ್ನೋಷ್ಟರಲ್ಲೇ ತುಂಬಿಸೋದಕ್ಕೆ ಮರಿಬೇಡಿ. ಅದೇ ರೀತಿ ವೀಕ್ಷಕರೇ, ಅಕ್ಕಿಯ ಡಬ್ಬದಲ್ಲಿ ಒಂದು 2 ರೂಪಾಯಿ ಕಾಯಿನನ್ನು ಇಟ್ಟು ಬಳಸೋದಕ್ಕೆ ಶುರು ಮಾಡಿ. ಇದರಿಂದ ಮನೆಯಲ್ಲಿ ಆಹಾರ ಧಾನ್ಯಕ್ಕೆ ಕೊರತೆ ಆಗೋದಿಲ್ಲ. ಗುರುಗಳು ಹೇಳಿದ್ರಪ್ಪ, ಅಕ್ಕಿ ಡಬ್ಬದಲ್ಲಿ 2 ರೂಪಾಯಿ ಇಟ್ವಿ, ಅದೇ ಊಟದಲ್ಲಿ ಬಂತು, ಗಂಟ್ಲಿಗೆ ಸಿಕ್ಕಾಕೊಂತು, ಹಂಗೆ ನನ್ನ ಮೇಲೆ ಬ್ಲೇಮ್ ಮಾಡಬೇಡಿ. ಮತ್ತೆ ಅದು ನಿಮ್ಮ ಒಂದು ಇದಕ್ಕೆ ಜಾಗ್ರತೆಗೆ ಬಿಟ್ಟಿದ್ದು. ಯಾಕೆ ಅಂತಂದರೆ ನಮ್ಮ ಕೆಲಸ ಏನು ಅಂತಂದರೆ, ಕುದುರೆಯನ್ನು ಕರ್ಕೊಂಡು ಹೋಗಿ ನಾವು ಕೆರೆವರೆಗೂ ಬಿಡ್ತೀವಿ, ಅದು ಬಾಯಿ ತೆಗೆದು ನೀರನ್ನು ಕುಡಿಯೋದು ಯಾರ ಕೆಲಸ? ಕುದುರೆಯ ಕೆಲಸ. ಅದೇ ರೀತಿ ರೆಮಿಡಿಯನ್ನು ಹೇಳಿರ್ತೀವಿ, ನೀವು ಜಾಗೃತಿಯಾಗಿ ಮಾಡ್ಕೋಬೇಕಾಗಿರೋದು ನಿಮ್ಮ ಕೆಲಸ. ಆ 2 ರೂಪಾಯಿ ಕಾಯಿನನ್ನು ಡಬ್ಬಿಯಲ್ಲಿ ಇಟ್ಟು ಬಳಸೋದ್ರಿಂದ ಅದು ಯಾವುದೇ ರೀತಿ ಕುಕ್ಕರಲ್ಲಿ ಅಥವಾ ಅಡುಗೆಯಲ್ಲಿ ಬರದೇ ಇರೋ ಥರ ನೋಡ್ಕೊಳ್ಳಿ ಜಾಗೃತಿಯಾಗಿ. ಸದಾ ಅದು ಅಲ್ಲೇ ಇರಲಿ, ಮತ್ತು ಹೊಸ ಅಕ್ಕಿ ತಂದಾಗಲೂ ಕೆಳಗಡೆ ಇರುತ್ತೆ. ಹೀಗೆ ಮಾಡೋದ್ರಿಂದ ಆಹಾರ ಧಾನ್ಯಗಳಿಗೆ ಕೊರತೆ ಆಗೋದಿಲ್ಲ. ಇನ್ನು <clears throat> ಮೂರನೇದೇನಪ್ಪ ಅಂದರೆ ಹಳದಿ, ಅಂದರೆ ಅರಿಶಿಣ. ಅರಿಶಿಣ ಅಡುಗೆ ಮನೆಯಲ್ಲಿ ಖಾಲಿ ಆಗಬಾರ್ದು ವೀಕ್ಷಕರೇ. ಖಾಲಿ ಆದರೆ ಮಾತ್ರ ನಿಮ್ಮ ಅದೃಷ್ಟನೇ ಕೈ ಕೊಟ್ಬಿಡುತ್ತೆ, ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯೋದಿಲ್ಲ.
ತುಂಬ ಕಿರಿಕಿರಿ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಪರಿಣಾಮ ಬೀರುತ್ತೆ, ಮಕ್ಕಳಿಗೆ ಮದುವೆ ಸೆಟ್ ಆಗೋದಿಲ್ಲ, ತುಂಬ ಅಂದರೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಅರಿಶಿಣವನ್ನು ಕೂಡ ಮನೆಯಲ್ಲಿ ಖಾಲಿ ಆಗೋದಕ್ಕೆ ಬಿಡಬೇಡಿ. ಇನ್ನೂ ಒಂದು ರಹಸ್ಯ ಹೇಳ್ತೀನಿ, ಅದೇನಪ್ಪ ಅಂದರೆ ನೀವು ಅಡುಗೆ ಮನೆಯಲ್ಲಿ ಅರಿಶಿಣದ ಡಬ್ಬಿ ಬಾಟ್ಲಿ ಏನು ಇಟ್ಟಿರ್ತೀರಲ್ಲ, ಅದ್ರ ಕೆಳಗಡೆ ಒಂದು ಕೆಂಪು ಬಟ್ಟೆಯನ್ನು ಹಾಕಿ ಅದ್ರ ಮೇಲೆ ಅರಿಶಿಣ ಇಟ್ಟರೆ ಮನೆಯಲ್ಲಿ ವೆಲ್ತ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಗುರುಗಳೇ, ಅರಿಶಿಣದ ಡಬ್ಬಿಯ ಕೆಳಗಡೆ ಕೆಂಪು ಬಟ್ಟೆ ಹಾಕಿಡೋಕ್ಕಾಗಲ್ಲ ಅಂದರೆ ಸ್ವಲ್ಪ ಕೆಂಪು ಅಕ್ಷತೆ ಅಕ್ಕಿ ಕಾಳನ್ನು ಹಾಕಿ ಅದ್ರ ಮೇಲೆ ಇಡಿ. ಇದನ್ನು ಯಾರೂ ಇಲ್ಲಿವರೆಗೂ ಫಾರ್ the first time ಯೂಟ್ಯೂಬಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ ಈ ರಹಸ್ಯವನ್ನು. ಯಾರು ಅರಿಶಿಣದ ಡಬ್ಬಿ ಊಟಕ್ಕೆ ಅಂತ ಅಡುಗೆಗೆ ಬಳಸುವಂತಹ ಮಸಾಲೆ ಡಬ್ಬಿ ಏನಿಟ್ಟಿರ್ತೀರಿ, ಅರಿಶಿಣದ ಡಬ್ಬಿ ಮಾತ್ರ, ಪೂರ್ತಿ ಮಸಾಲೆ ಡಬ್ಬಿ ಅಲ್ಲ, ಪೂರ್ತಿ ಅರಿಶಿಣದ ಡಬ್ಬಿಯ ಕೆಳಗಡೆ ಕೆಂಪು ಬಟ್ಟೆಯನ್ನು ಹಾಸಿ ಇಟ್ಟುಕೊಂಡು ಅದರಿಂದ ಅರಿಶಿಣವನ್ನು ಅಡುಗೆಗೆ ಹಾಕಿದರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಅಡುಗೆ ಮನೆಯಲ್ಲಿ ವೀಕ್ಷಕರೇ, ಒಂದು ಸ್ತ್ರೀಯರು ಮಾಡುವಂಥ ಸಾಮಾನ್ಯವಾದ ಸಹಜ ತಪ್ಪು ಏನು ಅಂತಂದರೆ, ಅವರು ವಾಪಸ್ ಮಲ್ಗಕ್ಕೆ ಬರೋಕ್ಕಿಂತ ಮುಂಚೆ ಕಿಚನ್ ಸಿಂಕಲ್ಲಿ ಪಾತ್ರೆಗಳು ತುಂಬಿ ತುಳುಕ್ತಾ ಇರುತ್ತೆ. ಎಂಜಲು ಪಾತ್ರೆಯನ್ನ ರಾತ್ರಿ ಯಾವ ಸ್ತ್ರೀ ಯಾವ ಮಹಿಳೆ ಹಾಗೇ ಬಿಟ್ಟು ಬರ್ತಾರೋ ಮಲಗ್ತಾರೋ ಅವರ ಮನೆಗೆ ಮಹಾಲಕ್ಷ್ಮಿಯ ಕೃಪೆ ಆಗೋದಿಲ್ಲ, ಅವಕೃಪೆ ಆಗುತ್ತೆ. ಸಿಂಕ್ ನೀಟಾಗಿರಬೇಕು, ಕಟ್ಟೆ ನೀಟಾಗಿರಬೇಕು. ರಾತ್ರಿ ನೆಕ್ಸ್ಟ್ ಡೇ ಎದ್ದ ತಕ್ಷಣ ನೀವು ಫ್ರೆಶ್ ಒಂದು ಪಾಸಿಟಿವ್ ಎನರ್ಜಿಯಿಂದ ಬರಮಾಡಿಕೊಂಡು ಅದು ಕೂಡ ನಿಮಗೆ ಒಂದು ಇನ್ವಿಟೇಷನ್ ಕೊಡುತ್ತೆ, ಫ್ರೆಶ್ ಪಾಸಿಟಿವ್ ಎನರ್ಜಿ. ಎಂಜಲು ಪಾತ್ರೆ, ಆಮೇಲೆ ಚೂರಿ ಚಾಕು ಕಟ್ಟೆಯ ಮೇಲೆ ಬಿಸಾಡಿ ಬೆಳಗ್ಗೆ ಬಂದ ತಕ್ಷಣ ಅದನ್ನೇ ನೀವು ನೋಡ್ತೀರಾ. ಆ ರಾತ್ರಿ ಪೂರ್ತಿ ಏನು ನೆಗೆಟಿವ್ ಎನರ್ಜಿ ಅಕ್ಯುಮುಲೇಟ್ ಆಗುತ್ತೆ, ಅದೇ ಹಾಗೆ ರಪ್ಪಂತ ನಮಗೆ ಹೊಡೆಯುತ್ತೆ ನೆಗೆಟಿವ್ ಎನರ್ಜಿ. ಅಲ್ಲಿಂದ ಆ ಇಡೀ ದಿವಸ ಎಲ್ಲ ಫೇಲ್ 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 ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ನಿಮಗೆ ತೊಂದರೆ ಆದರೂ ಕೂಡ ರಾತ್ರಿ ನಿಮ್ಮ ಕಿಚನ್ ಸಿಂಕ್ ಏನಿರುತ್ತೆ ಅದನ್ನು ನೀಟಾಗಿ ತೊಳೆದು, ಪಾತ್ರೆ ತೊಳೆದು ಶುದ್ಧವಾಗಿ ಮಾಡಿ ಯಾರು ಮಲಗ್ತಾರೋ ಆ ಮನೆಯ ಸ್ತ್ರೀ ಮೇಲೆ, ಆ ಮನೆಯ ಒಂದು ಪೂರ್ತಿ ಸದಸ್ಯರ ಮೇಲೆ ಲಕ್ಷ್ಮೀ ಕೃಪೆ ಸದಾ ಇರುತ್ತೆ. ಇದನ್ನು ಸಾವಿರಾರು ಸಲ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಈ ಒಂದು ಕೆಲಸಗಳನ್ನು ಮಾಡೋದ್ರಿಂದ ವೀಕ್ಷಕರೇ ಯಾವುದೇ ರೀತಿ ತೊಂದರೆಗಳು ನಿಮಗೆ ಬರೋದಿಲ್ಲ. ಅದೇ ರೀತಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಸದಾ ಅನ್ನಪೂರ್ಣೇಶ್ವರಿಯ ಕೃಪೆ ಇರಬೇಕು. ಮನೆಯಲ್ಲಿ ಆಹಾರ ಧಾನ್ಯಗಳು ಖಾಲಿಯಾಗಬಾರ್ದು, ಮನೆಯ ಸದಸ್ಯರಿಗೆ ಆರೋಗ್ಯ ಚೆನ್ನಾಗಿರಬೇಕು, ಹಣಕಾಸು ಚೆನ್ನಾಗಿರಬೇಕು ಅಂತಂದರೆ ಒಂದು ವಸ್ತುವನ್ನು ನಿಮ್ಮ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಅದು ಬೇರೆ ಯಾವುದೂ ಅಲ್ಲ, ಮಹಾಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಮಹಾಲಕ್ಷ್ಮೀ ಶ್ರೀಚಕ್ರದ ಯಂತ್ರ ಪವರ್ ಇನ್ನೊಂದು ಗೊತ್ತಾ ವೀಕ್ಷಕರೇ, ಅದು ಯಾರ ಮನೆಯಲ್ಲಿರುತ್ತೆ ಅವ್ರ ಮನೆಯಲ್ಲಿ ಅಡುಗೆ ಊಟಕ್ಕೆ ಆಹಾರ ಧಾನ್ಯಗಳಿಗೆ ಯಾವತ್ತೂ ಕೊರತೆ ಆಗೋದಿಲ್ಲ, ಅಷ್ಟು ಪವರ್ ಇರುತ್ತೆ. ಅಂದರೆ ಅಷ್ಟು ಹಣ ಹರಿದು ನಿಮ್ಮ ಬಳಿ ತಂದು ತಂದು ಅದು ಮ್ಯಾಗ್ನೆಟ್ ಅಂತೆ ಅಟ್ರಾಕ್ಷನ್ ಆಗೋ ಥರ ಮಾಡುತ್ತೆ. ಈ ರೀತಿಯ ಮಹಾಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಧಿಕೃತವಾಗಿ ಜೀತ್ ಮೀಡಿಯಾದಲ್ಲಿ ಸಿಗುತ್ತೆ. ಅದನ್ನು ಕೊಂಡ್ಕೊಳ್ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ನೀವು ಬುಕ್ ಮಾಡಿದ ಮೇಲೆ ಕರೆ ಮಾಡಬೇಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. 30ರಿಂದ 40 ದಿವಸ ಆದಮೇಲೆ ಸಿದ್ಧಿ ಪೂಜೆ ಮಾಡಿ ಮನೆ ಕಳಿಸ್ಕೊಳ್ಳೋವಂಥ ವ್ಯವಸ್ಥೆ ನಾನು ಮತ್ತು ನಮ್ಮ ತಂಡವನ್ನು ಮಾಡ್ತೀವಿ. ವೀಕ್ಷಕರೇ ನೋಡಿ, ಎಂಥ ಮುತ್ತಿನಂಥ ಮಾಹಿತಿ ಕೊಟ್ಟಂಥ ಸಂಚಿಕೆಯನ್ನು ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ.
ಇದು ನೋಡಿ ಸ್ಕಿಪ್ ಮಾಡುವಂಥ ವಿಡಿಯೋ ಅಲ್ಲ, ಜೀವನದಲ್ಲಿ ಪರಿವರ್ತನೆ ತರುವಂಥ ವಿಡಿಯೋ. ಈಗಲೇ ಎಲ್ಲರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳಿತಾಗಲಿ. ಮತ್ತೆ ಇಂತಹದ್ದೇ ಅಪರೂಪದ ವಿಷಯ ವಸ್ತುಗಳೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೆಯದನ್ನ ಮಾಡಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.